ನಮಸ್ತೆ ವೀಕ್ಷಕರೇ, ನಮಸ್ತೆ ವೀಕ್ಷಕರೇ, ನಾನು ಮಂಜುನಾಥ್. ನಾನು ಮಹಾ ಅವತಾರ ಬಾಬಾಜಿಯವರ ಶಿಷ್ಯ. ಓಂ ಕ್ರಿಯಾ ಬಾಬಾಜಿ ನಮಃ. ಎಲ್ಲರಿಗೂ ಆ ಬಾಬಾಜಿಯವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಒಂದು ಮಾಹಿತಿಯನ್ನು ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಏನಪ್ಪ ಇವರು ಮಂಜುನಾಥ್ ಅಂತ ಹೆಸರಿಟ್ಕೊಂಡು ಯಾರೋ ಬಾಬಾಜಿ ಫೋಟೋ ತೋರಿಸ್ತಿದ್ದಾರೆ, ಆ ಬಾಬಾಜಿ ವಿಗ್ರಹ ತೋರಿಸ್ತಾರೆ ಅಂತ ನೀವು ಅನ್ಬೋದು. ಇವರು ಯಾರೂ ಅಲ್ಲ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಮುಂದಿನ ಅವತಾರ. ಅಂದರೆ ಶ್ರೀಕೃಷ್ಣ ಪರಮಾತ್ಮ ಯಾರು ಅಲ್ಲ, ಬಾಬಾಜಿ ಶ್ರೀಕೃಷ್ಣ ಪರಮಾತ್ಮನ ಅವತಾರ. ಇದನ್ನು ನಾನು ಹೇಳಿಲ್ಲ, ಬನ್ನಿ ಅಮ್ಮ ಕ್ಯಾಮ್ರಾ ತಗೊಬನ್ನಿ. ಇಲ್ಲಿ ನೋಡಿ, ಮಹಾವತಾರ ಬಾಬಾಜಿ, ಫೌಂಡರ್ ಆಫ್ ಕ್ರಿಯಾಯೋಗ. ಭಗವಂತ ಎರಡು ಸಾವಿರದ ಮುನ್ನೂರು ವರ್ಷ ಆಗಿದೆ, ಇನ್ನೂ ಬದುಕಿದ್ದಾರೆ. ಇವರ ಜನನ ಕ್ರಿಸ್ತ ಪೂರ್ವ ಎರಡು ಸಾವಿರದ ಮೂರು, ಅಂದರೆ ಜೀಸಸ್ಗೆ ದೀಕ್ಷೆ ಕೊಟ್ಟಿದ್ದು ಇವರೇ ಮಹಾವತಾರ ಬಾಬಾಜಿ. ಇವ್ರನ್ನೇ ಪಿತಾ ಅಂತ ಕರೆಯೋದು. ಇವ್ರು ಯಾರು ಅಂದರೆ Babaji was Lord Krishna in one of his past life. ಅಂದರೆ ಅವರ ಹೋದ ಜನ್ಮದಲ್ಲಿ ಅವರು ಯಾರು ಯಾರು ಏನಾಗಿದ್ರು ಅಂದರೆ ಶ್ರೀಕೃಷ್ಣ ಪರಮಾತ್ಮನ ಅವತಾರದಲ್ಲಾಗಿದ್ದರು. ಸೊ ಇವರೇ ಬಾಬಾಜಿ. ಏನಕ್ಕೆ ಬಾಬಾ ಅಂತ ಕರಿತೀವಿ ಅಂದರೆ, ಒಬ್ಬ ಸಾಮಾನ್ಯ ಸಾಧುವಾಗಿ ತನ್ನ ಶಿಷ್ಯನಿಗೆ, ತನ್ನ ಯೇಸು ಕ್ರಿಸ್ತನಿಗೆ ಮಾತನ್ನು ಕೊಡ್ತಾರೆ. ಜನ ಇದೇ ಜನಗಳು ನಿನಗೆ ಶಿಲುಬೆಯನ್ನು ಏರಿಸಿದರು, ನಿನಗೆ ಮುಳ್ಳಿನ ಕಿರೀಟವನ್ನು ಇಟ್ಟು ನಿನಗೆ ನೋವನ್ನು ಮಾಡಿದ್ರು. ನೋವಿನ ಮಾ ನೋವನ್ನು ಕೊಟ್ಟದಕ್ಕೆ ಪರಿಣಾಮವಾಗಿ ಅವರ ಕರ್ಮವನ್ನು ಅವರೇ ಅನುಭವಿಸ್ಬೇಕು ಅಂತ ಹೇಳಿ ಅವರು ಏನು ಮಾಡ್ತಾರೆ, ಆ ದೇವರು ಕೋಪದಲ್ಲಿ ತನ್ನ ಶಿಷ್ಯನಿಗೆ ಹೇಳ್ತಾರೆ. ಅದಕ್ಕೆ ಇವತ್ತು ಕ್ರಿಶ್ಚಿಯನ್ ಧರ್ಮದಲ್ಲಿ ನಾವು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಅಂತ ನಾವು ಇದು ಮಾಡ್ತೀವಿ. ಹಾಗೆಯೇ ಹ್ಯಾಮೆನ್ ಹ್ಯಾಮೆನ್ ಆಗ ಯೇಸು ಕ್ರಿಸ್ತರವರು ತಂದೆನ ಕೇಳ್ತಾರೆ, ತಂದೆಯೇ ನೀವು ಎಲ್ಲಿರುತ್ತೀರಿ? ನಾ ಆಗ ತನ್ನ ಮಗುಗೆ, ತನ್ನ ಯೇಸು ಕ್ರಿಸ್ತರಿಗೆ ಕ್ರಿಯಾಯೋಗವನ್ನು ಹೇಳ್ಕೊಡೋ ಸಂದರ್ಭದಲ್ಲಿ ಪರಮಾತ್ಮನು ಹೇಳ್ತಾರೆ, ಯಾವಾಗಲೂ ನಾನು ನಿಮ್ಮೊಳಗೆ ಇದ್ದೇನೆ, ನಿಮ್ಮೊಳಗೆ ಇದ್ದೇನೆ ಅನ್ನೋ ಸಂದೇಶವನ್ನು ನಾವು ಇಂಗ್ಲೀಷನ್ನು ಯಾವ ರೀತಿ ಹೇಳ್ತೀವಿ ಅಂದರೆ ಹೈ ಹ್ಯಾಮ್ ಇನ್ ಅಂತ. ಹೈ ಹ್ಯಾಮ್ ಇನ್ ಅಂದರೆ ನಾನು ನಿಮ್ಮೊಳಗಿದ್ದೇನೆ ಅನ್ನೋ ಸಂದೇಶನ ಪರಲೋಕದಲ್ಲಿ ತಂದೆ ಹೇಳ್ತಾರೆ. ಇಲ್ಲಿಗೆ ಎರಡು ಸಾವಿರದ ಮುನ್ನೂರು ವರ್ಷ ಆಗಿದೆ. ಈಗಲೂ ಕೂಡ ಪರಮಾತ್ಮ ಧ್ಯಾನದಲ್ಲಿದ್ದಾರೆ. ಇನ್ನೂ ಕೂಡ ಸ್ಟಿಲ್ ಹಲೆಯು ಕೈಲಾಸ ಪರ್ವತದಲ್ಲಿ ಧ್ಯಾನದಲ್ಲಿದ್ದಾರೆ. ಇವ್ರನ್ನ ಮೀಟ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇಲ್ಲಿವರೆಗೂ ಮೂವತ್ತ್ನಾಲ್ಕು ಶಿಷ್ಯರಷ್ಟೇ ಹೋಗಿದ್ದಾರೆ. ಅದರಲ್ಲಿ ಲಹರಿ ಮಹರ್ಷಿಯ, ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿ ಗುರು ರಾಘವೇಂದ್ರ ಸ್ವಾಮಿ, ಮಹಮ್ಮದ್ ಪೈಗಂಬರ್, ಹೀಗೆ ಮೂವತ್ತ್ನಾಲ್ಕು ಶಿಷ್ಯರಷ್ಟೇ ಭಗವಂತನ ಹತ್ರ ಹೋಗೋಕ್ಕೆ ಸಾಧ್ಯ ಆಗಿದೆ. ಬೇರೆ ಯಾರೂ ಹೋಗೋಕ್ಕೆ ಸಾಧ್ಯ ಇಲ್ಲ.
ಈ ವಿಷಯವನ್ನು ನನಗೆ ಹೆಂಗಪ್ಪ ಹೇಳ್ತಿದ್ಯಾ? ನಾನು ಅವನಿಗೆ ಹೇಳ್ತಾ ಇಲ್ಲ ಇದನ್ನು. ನಾನು ಕ್ರಿಯಾಯೋಗವನ್ನು ಕಲಿಯೋಕ್ಕೆ ಬಂದಾಗ ನನಗೆ ಗುರುಗಳು ಏನು ಹೇಳ್ಕೊಟ್ರು ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕ ವಿಚಾರ ಅಲ್ಲ. ಸ್ವಾಮಿ ಯೋಗಾನಂದ ಸ್ವಾಮಿ ಮತ್ತು ದೊಡ್ಡ ಗುರುಗಳು ಏನು ಹೇಳಿದರೆ ಆ ಸಂದೇಶವನ್ನು ನಾನು ಹೇಳ್ತಾ ಇದ್ದೀನಿ. ಶಿರ್ಡಿ ಸಾಯಿಬಾಬಾ ಆಗಲಿ, ರಾಘವೇಂದ್ರ ಸ್ವಾಮಿ ಆಗಲಿ, ಇವ್ರು ಯಾರೂ ಕೂಡ ನಾನು ದೇವರು ಅಂತ ಹೇಳಿಲ್ಲ. ಮಹಮ್ಮದ್ ಪೈಗಂಬರ್ ಆಗಲಿ, ಯೇಸು ಕ್ರಿಸ್ತ ಆಗಲಿ, ಯಾರು ಕೂಡ ದೇವರಂತಲ್ಲ. ಅದನ್ನು ಪರಲೋಕದಲ್ಲಿರುವ ತಂದೆ ಅಂತ ಹೇಳಿದ್ರು. ಅಂದರೆ ಮೇಲೊಬ್ಬ ಇದ್ದಾರೆ. ಅದನ್ನೇ ಶಿರ್ಡಿ ಸಾಯಿಬಾಬರು ಏನು ಹೇಳಿದ್ರು? ಸಬ್ಕಾ ಮಾಲಿಕ್ ಏಕೆ ಅಂತ ಹೇಳಿದ್ರು. ರಾಘವೇಂದ್ರ ಸ್ವಾಮಿಗಳು ಅದನ್ನೇ ಹೇಳಿದ್ದು. ಅರ್ಥ ಆಗ್ತಿದೆಯಾ? ಶ್ರೀಕೃಷ್ಣ ಪರಮಾತ್ಮನನ್ನೇ ನೋಡಿ ಇಲ್ಲಿ, ನೋಡಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನ ಯಾರಿದ್ದಾರೆ ಇಲ್ಲಿ? ರಾಘವೇಂದ್ರ ರಾಮ. ರಾಮ ಯಾರು? ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಶ್ರೀಕೃಷ್ಣ ಪರಮಾತ್ಮ ಯಾರು? ವಿಷ್ಣುವಿನ ರೂಪ. ನೋಡಿ ಇಲ್ಲಿ, ಇಲ್ಲಿ ನೋಡಿ ಏನು ಹೇಳ್ತಾನೆ ದಿವ್ಯ ದರ್ಶನ ಕೊಟ್ಟಾಗ ಅರ್ಜುನ ಸ ಅರ್ಜುನನಿಗೆ ಅರ್ಜುನನಿಗೆ ದಿವ್ಯ ದರ್ಶನ ಕೊಡುವಾಗ ಹೇಳ್ತಾನೆ, ನಾನೇ ಶಿವ, ನಾನೇ ಬ್ರಹ್ಮ, ನಿಜನಾ? ನಾನೇ ಜನನ, ನಾನೇ ಅಂತ ಹೇಳ್ತಾನೆ. ನಿಜನೇ ಇಲ್ಲ? I am the god ಅಂತ ಹೇಳ್ತಾನೆ. ಯಾರು? ಕೃಷ್ಣ ಪರಮಾತ್ಮ. ಇದೇ ಕೃಷ್ಣ ಪರಮಾತ್ಮನೇ ಬಾಬಾಜಿ. ಸೊ ಒಬ್ಬ ಸಾಮಾನ್ಯ ಬಾಬನಾಗಿ ಹಿಮಾಲಯದಲ್ಲಿ ಎರಡು ಸಾವಿರದ ಮುನ್ನೂರು ವರ್ಷಗಳ ಕಾಲ ಇನ್ನೂ ತಪಸ್ಸಲ್ಲಿದ್ದಾರೆ ಪರಮಾತ್ಮ. ಇವರ ವಿದ್ಯೆಯನ್ನ ಕಲಿತಂಥವ್ರು, ಇವರ ಅನುಗ್ರಹನ ಪಡೆದಂಥವ್ರು. ಬನ್ನಿ ನೋಡೋಣ ಯಾರ್ಯಾರು ಅಂತ. ಇವ್ರು ಗೊತ್ತೇ ಇದಿಲ್ಲ ನಿಮ್ಗೆಲ್ಲರಿಗೂ. ರಜನಿಕಾಂತ್ ಇವರು ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಂಥ ವ್ಯಕ್ತಿ. ಇವರು ಬಾಬಾಜಿಯವರ ಅನುಗ್ರಹ. ಬಾಬಾಜಿ ಬಾಬಾಜಿ ಅಂತ ಫಸ್ಟ್ ಫಸ್ಟ್ ತಿಳ್ಕೊಬೇಕು. ಮಹಾ ಅಂದರೆ ದೊಡ್ಡದು, ಅವತಾರ ಅಂದ್ರೆ ಏನು? ಹಲವಾರು ರೂಪಗಳು. ಈ ಭೂಮಿಗೆ ಬ್ರಹ್ಮನ ರೂಪ, ವಿಷ್ಣುವಿನ ರೂಪ, ಶಂಕರನ ರೂಪ, ಆ ಸತ್ಯನಾರಾಯಣ ರೂಪ, ಶ್ರೀಹರಿ ರೂಪ, ಶನೇಶ್ವರ ರೂಪ, ಮುನೇಶ್ವರ ರೂಪ, ರಾಮನ ರೂಪ, ಕೃಷ್ಣನ ರೂಪ. ನಿಜನಾ? ಇಲ್ಲಿಗೆ ಹಲವಾರು ರೂಪದಲ್ಲಿ ಬಂದಿರುವ ಪರಮಾತ್ಮ, ಅದಕ್ಕೆ ಅವತಾರ ಅಂತ ಕರಿತೀವಿ. ಮಹಾ ಅಂದರೆ ದೊಡ್ಡದು, ಬಾಬಾಜಿ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹಿಮಾಲಯದಲ್ಲಿ ಪರಮಾತ್ಮನು ಧ್ಯಾನ ಮಾಡ್ತಾ ಇದ್ದಾನೆ. ಅವನು ಎದ್ದರೆ ಯುಗಾಂತ್ಯದಲ್ಲಿ, ಪ್ರತಿ ಯುಗದಲ್ಲಿ ನೋಡ್ಬೋದು ನೀವು, ತ್ರೇತಾಯುಗದಲ್ಲಾಗಲಿ ಅಥವಾ ದ್ವಾಪರ ಯುಗದಲ್ಲಾಗಲಿ, ಅಂತ್ಯದಲ್ಲಿ ಏನಾಗುತ್ತೆ ಏನಾಗುತ್ತೆ ಪರಮಾತ್ಮ ಎದ್ದ ಪರಮಾತ್ಮ ಮತ್ತೊಂದು ರೂಪವನ್ನು ತಾಳ್ತಾನೆ ಅಲ್ವಾ? ತ್ರೇತಾಯುಗದಲ್ಲಿ ಕೊನೆಯ ಭಾಗದಲ್ಲಿ ಶ್ರೀರಾಮನ ಅವತಾರದಲ್ಲಿ ಬರ್ತಾರೆ, ದ್ವಾಪರ ಯುಗದಲ್ಲಿ ಆ ಕೊನೆಯ ಅವತಾರದಲ್ಲಿ ಶ್ರೀಕೃಷ್ಣನ ಅವತಾರದಲ್ಲಿ ಬರ್ತಾರೆ. ಈ ಥರ ಅವತಾರದಲ್ಲಿ ಬರ್ತಾ ಇರುತ್ತೆ. ಹಾಗೆಯೇ ಈ ಕಲಿಯುಗದಲ್ಲಿ ಕೂಡ ಪರಮಾತ್ಮ ನಿದ್ದೆಯಿಂದ ಎದ್ದಾಗ ಪರಮಾತ್ಮ ಏನಾಗುತ್ತೆ, ಒಂದು ಅವತಾರ ಬರುತ್ತೆ. ಅದೇ ಅವತಾರ ಹೆಸರು ಕಲ್ಕಿ ಭಗವಾನ್ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದೇ ಇದು ಅಂತ ನಮಗೆ ಇನ್ನೂ ಯಾರು ಕೂಡ ಭವಿಷ್ಯ ಹೇಳೋಕ್ಕೆ ಯಾರು ಕೂಡ ಸಾಧ್ಯ ಇಲ್ಲ. ಬಟ್ ಆದರೆ ಕ್ರಿಯಾಯೋಗವನ್ನು ಮಾಡುವ ಗುರುಗಳಿಗೆ ಒಂದು ವಿಶೇಷ ವರವನ್ನು ಕೊಟ್ಟಿರ್ತಾರೆ ಪರಮಾತ್ಮ. ಏನು ವರ ಅಂತ ಹೇಳ, ಈ ಅವರ ಬೇರೆ ಯಾವುದೇ ಭಕ್ತಾದಿಗಳಾಗಲಿ ಅವರ ಶಿಷ್ಯರಾಗಲಿ ಅವರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವಂಥ ಒಂದು ವರವನ್ನು ಕೊಟ್ಟಿರ್ತಾರೆ. ಇದರ ಸಾಕ್ಷಿಯಾಗಿ ಇವತ್ತು ನಮ್ಮ ಬಾಬಾಜಿ ಮಂದಿರದಲ್ಲಿ ಎಷ್ಟೋ ಭಕ್ತಾದಿಗಳು ಬಂದಿರ್ತಾರೆ. ಅವರೆಲ್ಲರೂ ಕೂಡ ಉಚಿತವಾಗಿ ಅವರ ಕಷ್ಟಗಳನ್ನ ಇಲ್ಲಿರುವ ಗುರುಗಳು ಪರಿಹಾರ ಮಾಡಿಕೊಟ್ಟಿದ್ದಾರೆ. ನೋಡಿ, ಈ ಒಂದು ಚಿತ್ರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ರಜನಿಕಾಂತ್ ರಜನಿಕಾಂತ್ ಬಾಬಾಜಿಯವರ ಎಷ್ಟು ಫ್ಯಾನ್ ಅಂತ. ಬಾಬಾಜಿ ಅಂದ್ರೆ ಏನು ಹೇಳು? ಒಬ್ಬ ಸಾಮಾನ್ಯ ಸನ್ಯಾಸಿಯಾಗಿ ಪರಮಾತ್ಮ ಧ್ಯಾನವನ್ನು ಮಾಡ್ತಾರೆ. ಅದಕ್ಕೆ ಬಾಬಾ ಅಂತ ಕರೆಯೋದು. ಅವರೇ ಆದಿಶೇಷ, ಅವರೇ ನಾಗರಾಜ. ಅವರ ಅವರ ಬಗ್ಗೆ ನೋಡ್ಬೋದು. ಹಾಗೆಯೇ ನೀವು ಇವರು ಆ್ಯಪಲ್ ಕಂಪನಿ ಸ್ಟೀವ್ ಜಾಬ್ಸ್ ಅಂತ ಹೇಳ್ತಿರಲ್ಲ, ಸ್ಟೀವ್ ಜಾಬ್ಸ್ ಇರ್ಬೋದು, ಅವರು ಕೂಡ. ಆಮೇಲೆ ಫೇಸ್ಬುಕ್ ಕಂಪನಿ ಓನರ್ ಇದ್ದಾರಲ್ಲ ಅವ್ರು ಜಾಕಬ್, ಅವರು ಎಲ್ಲರೂ ಕೂಡ ಫೇಲ್ ಆದಾಗ ಅವರಿಗೆ ಇವರಿಗೆ ಈ ಒಂದು ಭಾರತ ದೇಶದಲ್ಲಿ ಹಿಮಾಲಯದಲ್ಲಿ ಧ್ಯಾನ ಮಾಡಿದ ಮೇಲೆ ಅವರೆಲ್ಲ ಸಕ್ಸಸ್ ಆಗಿದ್ದು. ಹಾಗೆಯೇ ಕರೋಲಿ ನೀಮ್ ಕರೋಲಿ ಬಾಬಾ ಅಂತ ನಿಮಗೆ ಆಂಜನೇಯ ಸ್ವಾಮಿನ ಪ್ರತಿರೂಪ, ಅವರೆಲ್ಲರೂ ಕೂಡ ಇವರ ಶಿಷ್ಯರೇ, ಪರಮಾತ್ಮನ ಶಿಷ್ಯರೇ. ಸೊ ಹಾಗೆ ನಾನು ಕೂಡ ಇವತ್ತು ಅಡ್ವೊಕೇಟ್ ಆಗಿದ್ದೀನಿ. ಅಡ್ವೊಕೇಟ್ ಆಗಿರೋಕ್ಕೆ ಮುಂಚೆ ನಾನೊಬ್ಬ ವಿಜ್ಞಾನಿಯಾಗಿ ಕೆಲಸ ಮಾಡ್ತಿದ್ದೆ. ಸಿ ಲೈಫ್ ಕೇರ್ ಫೌಂಡೇಶನ್ ಸಂಸ್ಥೆಯಲ್ಲಿ ಸಂಶೋಧಕನಾಗಿ ಕೆಲಸ ಮಾಡ್ತಾಯಿದ್ದೆ. ನಾನು ಸಂಶೋಧಕನಾಗಿ ಕೆಲಸ ನಂತರ ನಾನೊಬ್ಬ ಅಡ್ವೊಕೇಟ್ ಆಗಿದ್ದೀನಿ. ಇವತ್ತು ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಇವತ್ತು ಚೆನ್ನಾಗಿದ್ದೀನಿ, ಸಮಸ್ಯೆಗಳಿಂದ ಆಚೆ ಇದ್ದೀನಿ ಅಂದರೆ ಕಾರಣ ಈ ಭಗವಂತನ ಧ್ಯಾನ. ಅದಕ್ಕೆ ಯಾವುದೇ ದೇಶಗಳು ನೋಡಿ, ಧ್ಯಾನದಿಂದ ಆ ದೇಶಗಳು ಅಭಿವೃದ್ಧಿ ಆಗಿರುತ್ತೆ. ಅದೇ ರೀತಿ ಇವತ್ತು ಈ ಒಂದು ಕ್ರಿಯಾ ಯೋಗ ಮತ್ತು ಧ್ಯಾನವನ್ನು ಹೇಳ್ಕೊಟ್ಟ ಆ ಪರಮಾತ್ಮನ ವಿದ್ಯೆಯನ್ನು ಈ ಒಂದು ಮಂದಿರ, ಬೆಂಗಳೂರಲ್ಲಿರುವ ಮಂದಿರದವರು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾರೆ ಈ ಒಂದು ಯೋಗ ಮತ್ತು ಧ್ಯಾನವನ್ನು. ಸೊ ಅದಕ್ಕೆ ಈ ಒಂದು ಮಾಹಿತಿಯನ್ನು ನಿಮ್ಗೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಿದ್ವಿ. ದಯಮಾಡಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದೇವರು ಒಬ್ಬನೇ, ನಾಮಗಳು ಹಲವು ಅನ್ನೋ ಸತ್ಯನ ನೀವು ನಂಬದೇ ಆಗಿದ್ದರೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒಳ್ಳೆಯದಾಗಲಿ.